ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಪಿಂಚಣಿ ವಿಚಾರದಲ್ಲಿ ಒಂದು ಮಹತ್ವದ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಪಿಂಚಣಿ ಪಾವತಿ ವಿಚಾರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನು ಮಾಡಿದೆ. ಇನ್ನು ಮುಂದೆ ಪಿಂಚಣಿ ಪಡೆಯೋದು ಅತ್ಯಂತ ಈಸಿ ಮತ್ತು ಸರಳವಾಗಿದೆ. ಒಂದು ಉತ್ತಮ ಯೋಜನೆಯನ್ನು ರಾಜ್ಯ ಸರ್ಕಾರ ಆದೇಶದ ಮೂಲಕ ತಂದಿದೆ. ಇದರಿಂದ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಹಾಗೂ ನೌಕರರಿಗೆ ಯಾವೆಲ್ಲ ಉಪಯೋಗಗಳಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukarara Mitra YouTube channel. ರಾಜ್ಯ ಸರ್ಕಾರ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಉಪಯೋಗ ಆಗುವಂತಹ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಆದೇಶದಲ್ಲಿ ಇರುವಂಥ ಯೂಸ್ ಏನು, ಇದರಿಂದ ಆಗುವಂಥ ಲಾಭಗಳ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಪಿಂಚಣಿ ಪಾವತಿ ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ ಒಂದು ಮಹತ್ವದ ಆದೇಶ ಬಂದಿದೆ. ಈ ಆದೇಶ ಏನು, ಇದರಲ್ಲಿ ಏನೆಲ್ಲ ಉಪಯೋಗ ಇದೆ ಅಂತ ನೋಡೋದಾದರೆ, ರಾಜ್ಯ ಸರ್ಕಾರವು ಖಜಾನೆ 2 ವ್ಯವಸ್ಥೆಯಲ್ಲಿ ಪಿಂಚಣಿ ಪಾವತಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಆದೇಶವು ರಾಜ್ಯದ ನಿವೃತ್ತ ಸರ್ಕಾರಿ ನೌಕರರ ವೇತನ ಬ್ಯಾಂಕ್ ಖಾತೆಯನ್ನು ಪಿಂಚಣಿ ಸೌಲಭ್ಯಕ್ಕಾಗಿ ಮುಂದುವರಿಸಲು, ಅಂದರೆ ಈ ಹಿಂದೆ ನೀವು ರಿಟೈರ್ಡ್ ಆಗೋಕ್ಕಿಂತ ಮುಂಚೆ ಸ್ಯಾಲ್ರಿನ ಯಾವ ಬ್ಯಾಂಕಲ್ಲಿ ತಗೊಳ್ತಾ ಇದ್ರೋ ಅದೇ ಬ್ಯಾಂಕ್ ಖಾತೆಯನ್ನು ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೂ ಉಪಯೋಗಿಸ್ಕೊಳ್ಬೋದು. ಪಿಂಚಣಿಗಾಗಿ ಹೊಸ ಖಾತೆಗಳನ್ನು ತೆರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಇದರಿಂದಾಗಿ ಹೊಸ ಖಾತೆ ತೆರೆಯುವ ಅಗತ್ಯ ಇಲ್ಲ ಅಂತ ಹೇಳಿ ಅಧಿಕೃತ ಸುತ್ತೋಲೆಯನ್ನು ಹೊರಡಿಸಿದೆ ರಾಜ್ಯ ಸರ್ಕಾರ. ಖಜಾನೆ 2 ಅಂತಿಮ ನಿಯಮಗಳು ಪಾವತಿ ನಿಯಮಗಳಲ್ಲಿ ಖಜಾನೆ 2 ವ್ಯವಸ್ಥೆಯಲ್ಲಿ ಸರ್ಕಾರಿ ನೌಕರರ ವೇತನ ಹಾಗೂ ಭತ್ಯೆಗಳನ್ನು ಪಾವತಿಸಲು ಸ್ವೀಕೃತವಾದಂತಹ ವಿಧ 27ರಲ್ಲಿ ಸರ್ಕಾರಿ ನೌಕರರು ನೋಂದಾಯಿಸಲಾಗಿರುತ್ತೆ. ಆದರೆ ಸೇವೆಯಿಂದ ನಿವೃತ್ತರಾದ ನೌಕರರಿಗೆ ಪಿಂಚಣಿ ಸೌಲಭ್ಯವನ್ನು ಪಾವತಿಸಲು ಸ್ವೀಕೃತ ವಿಧ 28ರಲ್ಲಿ ನೋಂದಾಯಿಸಿ ರಿಜಿಸ್ಟರ್ ಮಾಡ್ಕೊಂಡಿರುತ್ತೆ. ಒಂದೇ ಖಾತೆಯನ್ನು ಎರಡು ವಿಧದಲ್ಲಿ, ಅಂದರೆ 27 ಹಾಗೂ 28ರಲ್ಲಿ ನೋಂದಾಯಿಸಲು ಇದುವರೆಗೆ ಅವಕಾಶ ಇರೋದಿಲ್ಲ. ಈಗಾಗಲೇ ನಿವೃತ್ತರಾದವರು ಹೊಸ ಬ್ಯಾಂಕ್ ಖಾತೆಯನ್ನು ತೆರೆದು ಅದರ ವಿವರವನ್ನು ಒದಗಿಸಬೇಕಾಗಿತ್ತು.
ಈಗ ಈ ಸಮಸ್ಯೆಯನ್ನು ಸರಳೀಕರಣ, ಈಸಿ ಮಾಡೋ ಉದ್ದೇಶಕ್ಕಾಗಿ ಸರ್ಕಾರವು ಸ್ಯಾಲ್ರಿ ಬ್ಯಾಂಕ್ ಖಾತೆಯನ್ನು ವಿಧ 28ರಲ್ಲಿ ನೋಂದಾಯಿಸಲು ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ವಿಧಾನದಿಂದಾಗಿ ಮತ್ತೆ ಹೊಸ ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡಿ ಪಿಂಚಣಿಗಾಗಿ ಅಲಿಯುವಂಥ ಸಮಸ್ಯೆಗಳು ಬಗೆಹರಿಯುತ್ತೆ. ನಿವೃತ್ತಿಯಾದಂತಹ ಯಾವುದೇ ಒಬ್ಬ ಸರ್ಕಾರಿ ನೌಕರ ನಿವೃತ್ತಿಯಾದ 20 ದಿನಗಳ ಕಾಲ ಸ್ವೀಕೃತ ವಿಧ 27 ಸಕ್ರಿಯವಾಗಿರುತ್ತೆ, ಆ್ಯಕ್ಟಿವ್ ಆಗಿರುತ್ತೆ. ಸರ್ಕಾರಿ ನೌಕರರು ನಿವೃತ್ತಿಯಾದ ನಂತರ ಅವರ ಸ್ವೀಕೃತಿ ವಿಧ 27ನ್ನು ನಿವೃತ್ತಿ ದಿನಾಂಕದಿಂದ 20 ದಿನಗಳವರೆಗೆ ಸಕ್ರಿಯ ಸ್ಥಿತಿಯಲ್ಲಿ ಇಡಲಾಗುವುದು. ಈ ಅವಧಿಯಲ್ಲಿ ಬಾಕಿ ಇರುವಂತಹ ವೇತನ, ಭತ್ಯೆ ಪಾವತಿಸಬಹುದು. 20 ದಿನಗಳ ನಂತರ ಸ್ವೀಕೃತಿ 26ರ 27ನ್ನು ನೋಂದಣಿಯನ್ನು ರದ್ದು ಮಾಡ್ತಾರೆ. ಬ್ಯಾಂಕು ಖಾತೆಯಲ್ಲಿ ಪಿಂಚಣಿ ಸೌಲಭ್ಯಗಳನ್ನು ತಗೊಳ್ಳೋಕ್ಕೆ ವಿಧ 27 ನಿಷ್ಕ್ರಿಯಗೊಂಡ ನಂತರ ಇದೇ ಖಾತೆಯ ವಿವರಗಳನ್ನು ಉಪಯೋಗಿಸಿಕೊಂಡು ಪಿಂಚಣಿ ಸೌಲಭ್ಯಗಳನ್ನು ವಿಧ 28ರಲ್ಲಿ ನೋಂದಾಯಿಸಿಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಪುನಃ ವೇತನ ಪಾವತಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಒಂದು ವೇಳೆ ನಿವೃತ್ತಿಯಾದ ನಂತರ ಯಾವುದೇ ವೇತನ ಹಾಗೂ ಭತ್ಯೆ ಪಾವತಿಸಬೇಕಾದ ಸಂದರ್ಭ ಬಂದರೆ, ಅಂದರೆ ರಿಟೈರ್ಡ್ ಆದ ಮೇಲೆ ಬಾಕಿ ಇರುವಂತಹ ಅರಿಯರ್ಸ್ಗಳನ್ನು ಪಾವತಿ ಮಾಡುವಂಥ ಸಂದರ್ಭ ಬಂದರೆ, ಸಂಬಂಧಪಟ್ಟ DDO, drawing and distributing officer, ಖಜಾನೆ ಟೂರಲ್ಲಿ ಟಿಕೆಟ್ ಮಂಡಿಸಿದರೆ ಸ್ವೀಕೃತಿ 27ನ್ನು ಪುನಃ ಸಕ್ರಿಯಗೊಳಿಸಲು ಅವಕಾಶವನ್ನು ಇದರಲ್ಲಿ ಮಾಡಿಕೊಟ್ಟಿದೆ. ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಅದಕ್ಕೆ ತಕ್ಕಂತೆ ಕರ್ನಾಟಕ ಸರ್ಕಾರ ಖಜಾನೆ ಇಲಾಖೆ ಜಂಟಿ ಆಯುಕ್ತರ ಕಚೇರಿ, KPTCL ಹಸಿರು ಕಟ್ಟಡ, ಅರಮನೆ ರಸ್ತೆ, ಬೆಂಗಳೂರಿನವರು ಈ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆಯಲ್ಲಿ ಪೂರ್ಣ ಮಾಹಿತಿ ಇದೆ. ಈ ಮಾಹಿತಿಯನ್ನು ಪ್ರತಿಯೊಬ್ಬರು ಇಲ್ಲಿ ಹಾಕಿದ್ದೀನಿ, ನೋಡ್ಕೊಬೋದು. ಈ ಹಿಂದೆ ಏನು ಹೇಳಿದ್ದೀನೋ ಅದಕ್ಕೆ ತಕ್ಕಂತೆಯೇ ಕೊಟ್ಟಿದೆ. ಸರ್ಕಾರಿ ನೌಕರರು ನಿವೃತ್ತಿಯಾದ ನಂತರವೂ ಕೂಡ 20 ದಿನಗಳವರೆಗೆ ಸ್ವೀಕೃತಿ ವಿಧ 27ನ್ನು ಸಕ್ರಿಯವಾಗಿ ಮುಂದುವರಿಸಲಾಗುತ್ತೆ. ಈ ಅವಧಿಯಲ್ಲಿ ನಿವೃತ್ತರಾದವರು ಯಾವುದೇ ಅರಿಯರ್ಸ್ಗಳನ್ನು ಪಡ್ಕೊಳ್ಳದಿದ್ದರೆ 20 ದಿನದ ಒಳಗಾಗಿ ಅದೇ ಅಕೌಂಟಲ್ಲಿ ತಗೊಬೋದು. ನಂತರ ಬೇಕಾದರೆ ಅದನ್ನು ಮತ್ತೆ ಪುನಃ ಸಕ್ರಿಯಗೊಳಿಸ್ಕೊಳ್ಳೋಕ್ಕೆ ಅವಕಾಶಗಳನ್ನು ಕೊಟ್ಟಿದೆ. ಇದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಇರುವಂಥ ಸೌಲಭ್ಯಗಳನ್ನು ಸಕಾಲದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಂತ, ಇನ್ನೇನು 2-3 ದಿನಗಳಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ DA ಹೆಚ್ಚಳದ ಶುಭ ಸುದ್ದಿ ಸಿಗಲಿದೆ. ಆ ವಿಡಿಯೋನ ತಮ್ಮ ಮುಂದೆ ತರ್ತೀನಿ. ದಯವಿಟ್ಟು ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.